ಒಂದು ದೇಶವಾಗಿ ಭಾರತ ಸಂಭ್ರಮ ಅಂತ ಹೇಳಲಾರೆ, ಬಟ್ ಸಮಾಧಾನ ಪಡಬೇಕಾದ ದಿನ ಇವತ್ತು. ಭಾರತದ ನೆಲದಲ್ಲಿ ರಕ್ತ ಹರಿಸಿದ ಭಯೋತ್ಪಾದನಾ ದಾಳಿಯ ಪ್ರಕರಣದಲ್ಲಿ ಮೊಟ್ಟ ಮೊದಲ ಸಲ ವಿದೇಶದಿಂದ ಒಬ್ಬ ವ್ಯಕ್ತಿಯನ್ನು ಗಡಿಪಾರು ಮಾಡಿ ಕರ್ಕೊಂಡು ಬರಲಾಗ್ತಾ ಇದೆ, tahawwur rana. ಆದರೆ ದೇಶದ ದುರಾದೃಷ್ಟ, ಪ್ರತಿಯೊಂದರಲ್ಲೂ ರಾಜಕೀಯನೇ. ಇದು ಹಂಗೆ ಆಗ್ತಿದೆ ನೋಡಿ. tahawwur rana ಭಾರತಕ್ಕೆ ಬಂದಿರುವ ಕ್ರೆಡಿಟ್ UPA ಸರ್ಕಾರಕ್ಕೆ ಸಿಗಬೇಕು ಅಂತ ಕಾಂಗ್ರೆಸ್ ನಾಯಕ ಪಿ ಚಿದಂಬರಂ ಹೇಳಿದ್ದಾರೆ. UPA ಸರ್ಕಾರ ಮೊದಲು ಮನವಿ ಮಾಡಿಕೊಂಡಿತ್ತು, ಆವಾಗಲೇ ಹಸ್ತಾಂತರದ ಪ್ರಕ್ರಿಯೆ ಆರಂಭ ಆಗಿತ್ತು. ಮೋದಿ ಮತ್ತು NDA ಸರ್ಕಾರದಲ್ಲಿ ಹಸ್ತಾಂತರದ ಪ್ರಕ್ರಿಯೆ ನಡೆದಿಲ್ಲ, ಆದರೆ ಮೋದಿ ಸರ್ಕಾರ ಇದರ ಲಾಭ ಪಡೀತಾ ಇದೆ. tahawwur rana ಹಸ್ತಾಂತರಕ್ಕಾಗಿ ನಿರಂತರ ಮನವಿಗಳನ್ನ ನಾವು ಮಾಡ್ತಿದ್ವಿ. ಅಂದಿನ ಅಮೆರಿಕ ಸರ್ಕಾರದ ಜೊತೆಗೆ ನಿಕಟ ಸಂಪರ್ಕದಲ್ಲಿದ್ವಿ. ಆಗ ಮಾಡಿದ ಪ್ರಯತ್ನದಿಂದ ಈಗ ರಾಣಾನ ಹಸ್ತಾಂತರ ಆಗಿದೆ ಅಂತ ಕಾಂಗ್ರೆಸ್ ನಾಯಕ ಮಾಜಿ ಕೇಂದ್ರ ಸಚಿವ ಪಿ ಚಿದಂಬರಂ ಹೇಳಿಕೆ. ಇದಕ್ಕೆ ಹಾಲಿ ಕೇಂದ್ರ ಸಚಿವ ಪಿಯೂಷ್ ಗೋಯಲ್ ತಿರುಗೇಟು. ಇನ್ಸಿಡೆಂಟ್ಲಿ ಆ ಮಾತುಗಳನ್ನು ಹೇಳಿದಾಗ ಮುಂಬೈ ತಾಜ್ ಹೋಟೆಲ್ನಲ್ಲೇ ಇದ್ರು ಅವರು. ದೇಶದ ಮೇಲೆ ದಾಳಿ ಮಾಡಿದವರಿಗೆ ಶಿಕ್ಷೆ ನೀಡೋದೇ ಸರ್ಕಾರದ ಸಂಕಲ್ಪ. ಮೋದಿ ಸರ್ಕಾರದ ಬಗ್ಗೆ ಭಾರತೀಯರಿಗೆ ಹೆಮ್ಮೆ ಇದೆ.
कांग्रेस सरकार के समय हम जिस होटल में खड़े हैं, यहीं पर आतंकवादियों ने हमला किया था। ये होटल पे लोगों की जान गई थी, लेकिन कांग्रेस की सरकार ने कुछ किया नहीं आरोपियों के ऊपर सख्त सजा दिलाने के लिए, बल्कि जो पकड़ा गया था कसब, उसको भी बिरयानी खिलाते थे। ये मोदी जी का दृढ़ संकल्प था कि जिन लोगों ने हमारे देश पर आंख उठाई उनको सख्त से सख्त सजा मिले। और आज हर भारतवासी को गर्व है मोदी जी पर। ऐसे लोग जिन्होंने हमारे देश के ऊपर हिंसक आक्रामक हमला किया था, उनको हम भारत के धरती पर भारत के कानून के अंतर्गत सजा दिलाएंगे। कांग्रेस सरकार के समय हम जिस होटल में खड़े हैं, यहीं पर आतंकवादियों ने हमला किया था। ये होटल पे लोगों की जान गई थी, लेकिन कांग्रेस की सरकार ने कुछ किया नहीं आरोपियों के ऊपर सख्त सजा दिलाने के लिए, बल्कि जो पकड़ा गया था कसब, उसको भी बिरयानी खिलाते थे। ये मोदी जी।
ಮತ್ತೊಮ್ಮೆ ನನ್ನ ಕೊಲೀಗ್ ಪ್ರಶಾಂತ್ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ದೇಶದ ದೌರ್ಭಾಗ್ಯ ಅಲ್ವಾ ಇದು? ಪ್ರತಿಯೊಂದು ಇಲ್ಲಿ ಕಾಂಗ್ರೆಸ್ಸು BJP ಆಗುತ್ತೆ, ಪ್ರತಿಯೊಂದು ನಮ್ಮ ಸರ್ಕಾರ ನಿಮ್ಮ ಸರ್ಕಾರ ಆಗುತ್ತೆ.
ಅದೇ ಬರೀ ಇದು ಕೇವಲ ರಾಜಕೀಯ ದಾಳಿ ಪ್ರತಿದಾಳಿಯ ಸ್ವರೂಪದಲ್ಲಿರಲ್ಲ. ಬಾಟ್ಲಾ ಹೌಸ್ ಎನ್ಕೌಂಟರ್ ನೆನಪಿದ್ರೆ, ಬಾಟ್ಲಾ ಹೌಸ್ ಎನ್ಕೌಂಟರ್ನ ನಂತರ ಆಗ UPA ಸರ್ಕಾರ ಇತ್ತು.
ಎಸ್,
ದಿಲ್ಲಿ ಪೊಲೀಸ್ನ ಇನ್ಸ್ಪೆಕ್ಟರ್ ಮೋಹನ್ ಶರ್ಮಾ ಹುತಾತ್ಮರಾಗಿದ್ದರು. ಹುತಾತ್ಮರಾದ ದಿನವೇ ಕಾಂಗ್ರೆಸ್ನ ಪ್ರಮುಖ ನಾಯಕ AICC general secretary ಆದ ದಿಗ್ವಿಜಯ್ ಸಿಂಗ್ ಹೇಳಿಕೆ ಕೊಟ್ಟರು, ಇದು ಫೇಕ್ ಎನ್ಕೌಂಟರ್ ಅನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟರು. ಅಷ್ಟೇ ಅಲ್ಲ, ಸಂಜೋತಾ ಬ್ಲಾಸ್ಟ್ನ ಪ್ರಕರಣವನ್ನು ಅದಕ್ಕೊಂದು ಬೇರೆ ಸ್ವರೂಪ ಕೊಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಲಾಯಿತು.
ಹೌದು,
ಅಜ್ಮಲ್ ಕಸಬ್ನ ಬಂಧನ ಆಗದೇ ಇದ್ದಲ್ಲಿ ಪಾಕಿಸ್ತಾನ ಕೂಡ ಹೇಳ್ತಾ ಇತ್ತು, ಇದು ಯಾರೋ ನಿಮ್ಮ ಹುಡುಗರೇ ಮಾಡಿರ್ತಕ್ಕಂಥ ಕೃತ್ಯ, ನಿಮ್ಮದೇ ದೇಶದೊಳಗಿನವ್ರು ಯಾರಾದರೂ ಈ ಕೃತ್ಯವನ್ನು ಮಾಡಿದರು ಅಂತಕ್ಕಂಥದ್ದು. ಅಜ್ಮಲ್ ಕಸಬ್ನ ಹಿಡಿದಿದ್ದರಿಂದ ಒಂದು ಮಾಹಿತಿ ಸ್ಪಷ್ಟವಾಗಿ ದೊರಕ್ತು, ಕರಾಚಿಯಿಂದ ಈ ಹುಡುಗರು ಬಂದಿದ್ದರು, ಯಾವ ಮಾರ್ಗದ ಮೂಲಕ ಬಂದರು ಅಂತಕ್ಕಂಥದ್ದು ಸ್ಪಷ್ಟವಾಯಿತು.
ಬಂದಿದ್ರು ಅಂತ. ಹೌದು,
ಇಲ್ಲವಾದಲ್ಲಿ ಆ ದಾಳಿ ಹೇಗೆ ನಡೆದಿತ್ತು ಅಂತಕ್ಕಂಥದ್ರ ಬಗ್ಗೆ ಕೂಡ ಮಾಹಿತಿ ಕೊಡ್ತಾ ಇರಲಿಲ್ಲ. ಒಂದು ನುಡಿ, ಒಂದನ್ನು ಕಾಂಗ್ರೆಸ್ ಪಕ್ಷ ಸ್ವೀಕಾರ ಮಾಡಲೇಬೇಕಾಗತ್ತೆ.
ಹ್ಞೂ ಹ್ಞೂ
2008ರ ಈ ದಾಳಿ ಇಡೀ ಅಂದರೆ ನಿಮಗೆ ಪಾರ್ಲಿಮೆಂಟ್ ಅಟ್ಯಾಕ್ 2001 ಡಿಸೆಂಬರ್ 23ರ ಆ ಘಟನೆಯ ನಂತರ ಈ ಮುಂಬೈ ಮೇಲಿನ ದಾಳಿ ಇಡೀ ವಿಶ್ವದಲ್ಲಿ ಚರ್ಚಿತವಾಗಿರ್ತಕ್ಕಂಥ ಒಂದು ದಾಳಿ.
ಹೌದು ಹೌದು.
ಆ ದಾಳಿಯ ನಂತರ ಪಾಕಿಸ್ತಾನಕ್ಕೆ ಒಂದು ರೀತಿಯಾಗಿರ್ತಕ್ಕಂಥ ಕಟುವಾದ, ಪಾಕಿಸ್ತಾನಕ್ಕೆ ಅರ್ಥವಾಗುವ ಭಾಷೆಯಲ್ಲಿ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಕೂಡ ಆಗಿನ ಸರ್ಕಾರಕ್ಕೆ ಸಾಧ್ಯ ಆಗಲಿಲ್ಲ. ಇದು ಆ ಪಕ್ಷ ಈ ಪಕ್ಷದ ಸರ್ಕಾರದ ಪ್ರಶ್ನೆ ಅಲ್ಲ. ಉರಿ ಮತ್ತು ಪಠಾಣ್ಕೋಟ್ನ ನಂತರ ಕೆಲವರು ಹೇಳ್ಬೋದು, ಈಗ ನರೇಂದ್ರ ಮೋದಿ ಸರ್ಕಾರ ಇತ್ತು ಆ ಕಾರಣದಿಂದ ನೀವು ಹೇಳ್ತಿದ್ದೀರಿ ಅಂತ. But fact is a fact.
S,
ಇತಿಹಾಸವನ್ನು ಯಾರೂ ಕೂಡ ನಾವು ಯಾರೂ ಕೂಡ ಬದಲಾಯಿಸ್ಲಿಕ್ಕೆ ಸಾಧ್ಯ ಆಗಲ್ಲ. 2008ರ ಭಯೋತ್ಪಾದಕ ದಾಳಿ ಯಾವ ಮಟ್ಟದ ಅಮಾನುಷ ದಾಳಿಯಾಗಿತ್ತಂದರೆ 48 ಗಂಟೆಗಳ ಕಾಲ ಇಡೀ ವಿಶ್ವದ ಎದುರು ಭಾರತದ ಮಾನ ಹರಾಜಾಗಿತ್ತು ಅಜಿತ್. ಯಾಕಂದರೆ that was the first televised terrorist attack.
ಹೌದು ಹೌದು.
ಅಂದರೆ 2001ರಲ್ಲಿ ಅಮೆರಿಕಾದ ದಾಳಿ ಯಾವ ರೀತಿ ಟೆಲಿವೈಸ್ಡ್ ಆಗಿತ್ತೋ, ಉಗ್ರಗಾಮಿಗಳ ಈ ದಾಳಿ ಕೂಡ ಟೆಲಿವೈಸ್ಡ್ ಆಗಿತ್ತು. 48 ಗಂಟೆಗಳ ನಾವು ಅಂದ್ಕೊಂಡ್ವಿ, ಅಯ್ಯೋ ಈ ಘಟನೆ ನಡೀತಾ ಇದೆ, ಘಟನೆ ಇಡೀ ವಿಶ್ವದ ಎದುರು ನಾವು ತಲೆ ತಗ್ಗಿಸುವಂಥ ಒಂದು ಘಟನೆ ಅದು. ಆ ಘಟನೆಯ ನಂತರವಾದರೂ ಪಾಕಿಸ್ತಾನಕ್ಕೊಂದು ಸ್ಟರ್ನ್ ರಿಯಾಕ್ಷನ್ನ ಅವಶ್ಯಕತೆ ಇತ್ತು. ಇವತ್ತೇನು ಪಿ ಚಿದಂಬರಂ ಹೇಳಿಕೆ ಕೊಡ್ತಾ ಇದ್ದಾರೆ, ಆಗಿನ ಪ್ರಧಾನಿ ಮನಮೋಹನ್ ಸಿಂಗ್ ಇದ್ರು, ಅವರು ಇವತ್ತಿಲ್ಲ. ಆದರೆ ಆಗಿನ ಸರ್ಕಾರ ಈ ದಾಳಿಯ ತೀವ್ರತೆಗೆ ಅನುಗುಣವಾಗಿ, ಭಾರತದ ಜನರ ಮಾನಸಿಕತೆಗೆ ಅನುಗುಣವಾಗಿ ಯಾವ ಉತ್ತರವನ್ನು ಪಾಕಿಸ್ತಾನಕ್ಕೆ ಕೊಡಬೇಕಿತ್ತು. ನಾನು ಬರೀ ಯುದ್ಧದ ಮಾತನ್ನು ಮಾತಾಡ್ತಾ ಇಲ್ಲ, ಯುದ್ಧ ಅದು ಒಂದೇ ಸೊಲ್ಯೂಷನ್ ಅಂತಕ್ಕಂಥದ್ದು ನಾನು ಹೇಳ್ತಾ ಇಲ್ಲ. ಆದರೆ ಯಾವ ಒಂದು ಸ್ಟರ್ನ್ ಭಾಷೆಯಲ್ಲಿ ಹೇಳಬೇಕಿತ್ತು ಅದನ್ನು ಹೇಳಲಿಕ್ಕೆ ನಮ್ಮ ಕಡೆ ಸಾಧ್ಯ ಆಗಲಿಲ್ಲ.
In fact Indian air force ಹೋಗಿ ಹೇಳುತ್ತೆ, ಅವರ ಟೆರರ್ ಲಾಂಚ್ ಪ್ಯಾಡ್ಗಳ ಲಿಸ್ಟ್ ಇದ್ದಾವೆ, ಅಷ್ಟು ಭಯೋತ್ಪಾದಕ ಲಾಂಚ್ ಪ್ಯಾಡ್ಗಳ ಬೇಹುಗಾರಿಕಾ ಮಾಹಿತಿ ಇದೆ, ದಾಳಿ ಮಾಡೋಣ ಅಂತ ಹೇಳಿದ್ರೆ ಅನ್ನೆಸೆಸರಿ ದೇಶದಾದ್ಯಂತ ದೇಶಭಕ್ತಿಯ ವಾತಾವರಣ ಸೃಷ್ಟಿಯಾಗುತ್ತೆ ಅನ್ನೋ ಥರದ್ದೇನೋ ಹೇಳಿ ಬೇಡ ಅಂತಾರೆ.
ಅಜಿತ್, ವಿಶ್ವದ ಯಾವುದೇ ದೇಶದ ಹಿಂದಿಯಲ್ಲಿ ಖೂನ್ ಖೋಲ್ತಾಯ ಅಂತಾರಲ್ಲ, ಆ ರೀತಿಯ ಘಟನೆ ಇದು.
ಹಾಂ,
ನಮ್ಮ ನೆಲಕ್ಕೆ ಬಂದು 10 ಯುವಕರು ರಾತ್ರೋರಾತ್ರಿ ಬರ್ತಾರೆ ಕರಾಚಿಯಿಂದ, ಹಡಗಿನ ಮಾರ್ಗದ ಮೂಲಕವಾಗಿ ಬರ್ತಾರೆ, ಒಂದು ಮೀನುಗಾರರ ಬಸ್ತಿಯಲ್ಲಿ ಇಳ್ಕೊಳ್ತಾರೆ, ಗುಂಡಿನ ಮಳೆಗರಿತಾ ಹೋಗ್ತಾರೆ. ಅಂದರೆ ಒಂದು ರೀತಿ ಆಟದ ವಸ್ತು ಏನೋ, ಟಾಯ್ ಏನೋ ಅನ್ನುವ ರೀತಿಯಲ್ಲಿ ಗುಂಡಿನ ಮಳೆಗರಿತಾರೆ.
ಎಸ್,
ನೀವು ಆಗಲೇ ಹೇಮಂತ್ ಕರ್ಕರೆ, ತುಕಾರಾಮ್ ಓಂಬ್ಳೆ ಇವ್ರದ್ದೆಲ್ಲ ಹೆಸರುಗಳನ್ನು ನಾವು ತೆಗೆದುಕೊಳ್ತಾ ಇದ್ವಿ.
ಹೌದು.
ವಿಜಯ್ ಸಾಲಸ್ಕರ್, ಯಾವ ರೀತಿ ಗುಂಡಿನ ದಾಳಿಯನ್ನು ನಡೆಸಲಾಯಿತು ಆ ಆ್ಯಂಟಿ ಟೆರರಿಸ್ಟ್ ಫೋರ್ಸ್ನ ಅಧಿಕಾರಿಗಳ ಮೇಲೆ, ಜನಸಾಮಾನ್ಯರ ಮೇಲೆ, ಆಸ್ಪತ್ರೆಗಳ ಮೇಲೆ. ಅನೇಕ ಚಲನಚಿತ್ರಗಳನ್ನು ಕೂಡ ನಾವು ನೋಡಿದ್ದೀವಿ, ತಾಜ್ನಲ್ಲಿ ಏನೇನಾಯಿತು ಅಂತಕ್ಕಂಥದ್ದು. ಆ ಘಟನೆಗಳ ನಂತರವಾದರೂ ಆಗಿನ ಸರ್ಕಾರ ಯಾವ ರೀತಿಯಲ್ಲಿ ಉತ್ತರವನ್ನು ಕೊಡಬೇಕಾಗಿತ್ತು ಆ ರೀತಿಯಲ್ಲಿ ಕೊಡಲಿಲ್ಲ. ಸರಿ, ಇವತ್ತು ನಾವು 17 ವರ್ಷಗಳ ನಂತರ ಸಮಾಧಾನ ಪಟ್ಕೊಳ್ತಾ ಇದ್ದೀವಿ, ತಾವು ರಾಣಾನನ್ನು ನಾವು ಒಂದು ರೀತಿಯ ಹಸ್ತಾಂತರ ಪ್ರಕ್ರಿಯೆ ಮಾಡುವಲ್ಲಿ ನಾವು ಯಶಸ್ವಿ ಆದ್ವಿ ಅಂತಕ್ಕಂಥ ಸಮಾಧಾನ ಪಟ್ಕೊಳ್ತಾ ಇದ್ದೀವಿ ನಿಜ. ಆದರೆ ಯಾವ ಮಟ್ಟದ ರಿಯಾಕ್ಷನನ್ನು ಭಾರತ ಸರ್ಕಾರ ತೋರಬೇಕಿತ್ತು, ಇಂಟರ್ನ್ಯಾಷನಲ್ ಕಮ್ಯುನಿಟಿ ಎದುರಿರ್ಬೋದು ಅಥವಾ ಪಾಕಿಸ್ತಾನಕ್ಕಿರ್ಬೋದು, ಅದನ್ನು ನಾವು ಕೊಡಲಿಲ್ಲ ಅನ್ನೋದು ಹಿಸ್ಟಾರಿಕಲ್ ಫ್ಯಾಕ್ಟ್. ಅದನ್ನು ನಾವು ಬದಲಾಯಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ನಾವಿವತ್ತು ಇಸ್ರೇಲ್ನ ಹೆಸರನ್ನು ತೆಗೆದುಕೊಳ್ತೀವಿ. ನೀವಾಗಲೇ ಇಸ್ರೇಲ್ ಬಗ್ಗೆ ಮಾತಾಡ್ತಾ ಇದ್ರಿ.
ಹೌದು,
ಇಸ್ರೇಲ್ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಸಣ್ಣ ದೇಶ ಯಾವ ರೀತಿಯಾಗಿರ್ತಕ್ಕಂಥ ರಿಯಾಕ್ಷನ್ಸ್ಗಳನ್ನು ತನ್ನ ಪ್ರಜೆಗಳ ರಕ್ತ ಚೆಲ್ಲಿದಾಗಲೆಲ್ಲ ಕೊಟ್ಟಿದೆ. That doesn't mean that ನಾನು ಇಲ್ಲಿ ಕೂತ್ಕೊಂಡು ಯುದ್ಧನೇ ಮಾಡಬೇಕಿತ್ತು ಅಂತಕ್ಕಂಥದ್ದನ್ನು ಹೇಳ್ತಾ ಇಲ್ಲ. ಅದಾದ ನಂತರ ಸರ್ಜಿಕಲ್ ಸ್ಟ್ರೈಕ್ ನಡೀತಲ್ಲ, ಈಗ ಸರ್ಜಿಕಲ್ ಸ್ಟ್ರೈಕ್ ಅಭಿನಂದನ್, ವಿಂಗ್ ಕಮಾಂಡರ್ ಅಭಿನಂದನ್ನ ಒಂದು ಘಟನೆ ಏನು ಹೇಳ್ತು ಆಗ ಭಾರತ ಸರ್ಕಾರ ಪಾಕಿಸ್ತಾನಕ್ಕೆ? ಆತನನ್ನು ಇನ್ನೂ 24 ಗಂಟೆ ನೀವು ಇಟ್ಕೊಂಡ್ರು ನಾವು ದಾಳಿಯನ್ನು ನಡೆಸ್ತೀವಿ ಅಂತಕ್ಕಂಥದ್ದು.
ಹೌದು,
ಆ ಸ್ಟರ್ನ್ ಆ್ಯಕ್ಷನ್, ಸ್ಟರ್ನ್ ವಾರ್ನಿಂಗ್ನ ಅವಶ್ಯಕತೆ ಇತ್ತು. ಆದರೆ ಆಗಿನ UPA, ಯಾಕೆ UPA ಸರ್ಕಾರ ನಂತರ ಜನಪ್ರಿಯತೆಯನ್ನು ಕಳೆದುಕೊಳ್ಳುತ್ತು ಅನ್ನೋದಕ್ಕೆ ಈ ರೀತಿಯ ಘಟನೆಗಳು ಕೂಡ ಪ್ರಮುಖವಾಗಿರ್ತಕ್ಕಂಥ ಉದಾಹರಣೆ. ನೀವು ಯಾವಾಗ ಮುಂಬೈ ದಾಳಿಯ ನಂತರ ಭಾರತಕ್ಕೆ ಪಾಕಿಸ್ತಾನವನ್ನು ಮಟ್ಟ ಹಾಕಲಿಕ್ಕೆ ಇಂಟರ್ನ್ಯಾಷನಲ್ ಕಮ್ಯುನಿಟಿಯ ಎದುರು ಒಂದು ಪರ್ಫೆಕ್ಟ್ ಆಗಿರ್ತಕ್ಕಂಥ ಅವಕಾಶ ಇತ್ತು, ಆದರೆ ಆಗ ನಾವು ಮಾಡಲಿಲ್ಲ. ಈಗ ನಾವು ಪೊಲಿಟಿಕಲ್ ಸ್ಲಗ್ ಫೆಸ್ಟ್ಗಳನ್ನು ಮಾಡ್ಬೋದು, ಅವ್ರು ಇವ್ರ ಮೇಲೆ ದಾಳಿ ನಡೆಸ್ಬೋದು, ಇವ್ರು ಅವ್ರ ಮೇಲೆ ದಾಳಿ ನಡೆಸ್ಬೋದು. ಅದೊಂದು ಪೊಲಿಟಿಕಲ್ ಫೈಟ್ ಬಿಡಿ. ಭಾರತದಲ್ಲಿ ಎಲ್ಲವಕ್ಕೂ ಪಾಲಿಟಿಕ್ಸ್ ನಡೆಯುತ್ತೆ, ರಾಜಕೀಯ ಹೇಳಿಕೆ ಪ್ರತಿ ಹೇಳಿಕೆಗಳು ಬರ್ತವೆ.
ಎಲ್ಲವಕ್ಕೂ.
ಆದರೆ ಅಧಿಕಾರದಲ್ಲಿ ಕೂತವರು ಯಾವ ಸಂದರ್ಭದಲ್ಲಿ ಯಾವ ರಿಯಾಕ್ಷನನ್ನು ಕೊಡಬೇಕು. ನಾವು ಗೋಲ್ಡಾ ಮೀರ್ ಬಗ್ಗೆ ಮಾತಾಡ್ತೀವಿ, ನೀವಂತೂ ಇಸ್ರೇಲ್ಗೆ ಹೋಗಿ ಬಂದಿದ್ದೀರಿ.
ಹ್ಞೂ ಹ್ಞೂ
ಮ್ಯೂನಿಕ್ ಒಲಿಂಪಿಕ್ಸ್ನ ನಂತರ ಯಾವ ರೀತಿಯಾಗಿರ್ತಕ್ಕಂಥ ರಿಯಾಕ್ಷನನ್ನು ಇಸ್ರೇಲ್ ಕೊಡ್ತು, ಆಪರೇಷನ್ ಎಂಟಬೆಯ ಬಗ್ಗೆ ನಾವು ಮಾತಾಡ್ತೀವಿ. ನಾನು ಅಮೆರಿಕಾದ ಬಗ್ಗೆ ಹೇಳಿದೆ.
yes,
ಅಮೆರಿಕ ಅಬೋಟಾಬಾದ್ನಂಥ ಪಾಕಿಸ್ತಾನದ ಮಿಲ್ಟ್ರಿಗೆ ಗೊತ್ತಿಲ್ಲದೆ ಮಿಲ್ಟ್ರಿ ಹೆಡ್ ಕ್ವಾರ್ಟರ್ನ ಪಕ್ಕದ ಪ್ರದೇಶದಲ್ಲಿ ಬಂದು ಒಸಾಮಾ ಬಿನ್ ಲಾಡನನ್ನು ಎಲಿಮಿನೇಟ್ ಮಾಡಿ ಹೋಗುತ್ತೆ, 3 ಹೆಲಿಕಾಪ್ಟರ್ಗಳನ್ನು ಕಳಿಸಿ. ಆದರೆ ನಾವಿನ್ನೂ, ನಾನು ಕಾನೂನಿನ ಪ್ರಕ್ರಿಯೆ ಮಾಡಬಾರ್ದು ಅಂತಕ್ಕಂಥದ್ದನ್ನು ಹೇಳ್ತಾ ಇಲ್ಲ, ಆದರೆ ಆಗಿನ ಸರ್ಕಾರ ಯಾವ ಆ್ಯಕ್ಷನನ್ನು, ರಿಯಾಕ್ಷನನ್ನು ಕೊಡಬೇಕಿತ್ತು ಅದು ಕೊಡಲಿಲ್ಲ. That is a historical fact. ಆ ಪಾರ್ಟಿ ಸರ್ಕಾರ ಇತ್ತೋ ಈ ಪಾರ್ಟಿ ಸರ್ಕಾರ ಇತ್ತೋ ಅನ್ನೋದು ಮುಖ್ಯ ಆಗಲ್ಲ.
and they paid price for it politically.
Definitely.
Yes.
Digvijay Singh ಅಂತರೂ ಎಲ್ಲ ಹೇಳಿಕೆಗಳಿಗೂ ಒಂದು ರಾಜಕಾರಣವನ್ನು ಬೆರೆಸಿ ಮಾತನಾಡ್ತಕ್ಕಂಥ ಪ್ರವೃತ್ತಿಯ ಕಾರಣದಿಂದಲೇ ದಿಗ್ವಿಜಯ್ ಸಿಂಗ್ ರಾಜಕೀಯ ರಿಲೆವೆನ್ಸನ್ನು ಕಳ್ಕೊಂಡ್ರು, ಪೊಲಿಟಿಕಲ್ ಕರೆನ್ಸಿಯನ್ನು ಕಳ್ಕೊಂಡ್ರು.
ಇದೇ 26/11 ಅಟ್ಯಾಕ್ ಬಗ್ಗೆ ಯಾರೋ ಇದು RSSನವ್ರು ಮಾಡಿದ್ದು ಅಂತ ಪುಸ್ತಕ ಬರೆದ್ರೆ ದಿಗ್ವಿಜಯ್ ಸಿಂಗ್ ಆ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಹೋಗ್ತಾರೆ.
ಹೋಗ್ತಾರೆ.
ಹಾಂ, ಇಡೀ ದೇಶ, ದೇಶದ ತನಿಖಾ ಏಜೆನ್ಸಿಗಳು ಪಾಕಿಸ್ತಾನದ ಲಷ್ಕರ್ ಎ ತಯ್ಯಬಾ ಈ ದಾಳಿ ಮಾಡಿಸ್ತು ಅಂತ ಹೇಳ್ತಾ ಇರುವಾಗ, ಇಲ್ಲ ಈ ದಾಳಿ ಮಾಡಿದ್ದು RSS ಅಂತ ಆಗಿನ ಆಡಳಿತ ಪಕ್ಷದ ಹಿರಿಯ ನಾಯಕರೊಬ್ಬರು ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಹೋಗಿ ಕೂತ್ಕೊಳ್ತಾರೆ ಅಂದರೆ
ಅದೇ ಆಳುವವರಿಗೆ ಒಂದು ಕ್ಲಾರಿಟಿ ಆಫ್ ಥಾಟ್ಸ್ ಇರಬೇಕಾಗತ್ತೆ.
ಎಸ್,
ಯಾವುದ್ರಲ್ಲಿ ರಾಜಕಾರಣ ಮಾಡಬೇಕು, ಯಾವುದ್ರಲ್ಲಿ ರಾಜಕಾರಣ ಮಾಡಬಾರ್ದು. ಪ್ರಾಯಶಃ ನಮ್ಮ ರಾಜಕಾರಣಿಗಳಿಗೆ ಅವ್ರಿಗೇನು ತರಬೇತಿ ಸಂಸ್ಥೆ ಇಲ್ಲ ನೋಡಿ, ಅವ್ರಿಗೆ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗಳಿಲ್ಲ.
ಅಬ್ಸಲ್ಯೂಟ್ಲಿ, <laughs> ಹೌದು,
ಹಾಗಾಗಿ ಅವ್ರು ಏನು ಮಾತಾಡಿದರೂ ನಡೆಯುತ್ತೆ. ಇವತ್ತು ಕೂಡ ಈಗ ನೀವು ತಾವು ರಾಣಾನನ್ನು ಕರ್ಕೊಂಡ್ಬಂದಿದ್ದೀವಿ, ಡೇವಿಡ್ ಹೆಡ್ಲಿಯನ್ನು ಕರ್ಕೊಂಡು ಬರಬೇಕು ಮೋದಿ ಸರ್ಕಾರ ಅನ್ನುವ ಬೇಡಿಕೆಯನ್ನು ವಿಪಕ್ಷಗಳಿಡಲಿ, nothing wrong in it.
ಹಾಂ ಹೌದು, S S, Correct, ಅದು ಹೌದು ಹೌದು,
Donald Trump is your friend, Prime Minister Modi, ನೀವು ಡೇವಿಡ್ ಕೊಲಮನ್ ಹೆಡ್ಲಿಯನ್ನು ಕರ್ಕೊಂಡು ಬನ್ನಿ ಅಂತಕ್ಕಂಥ ಬೇಡಿಕೆಯನ್ನಿಡಿ. ಅದನ್ನು ಬಿಟ್ಟು ಇದರಲ್ಲೂ ರಾಜಕಾರಣ, ಪ್ರಾಯಶಃ ಭಯೋತ್ಪಾದಕ ದಾಳಿಗಳಂತಕ್ಕಂಥ ಒಂದು ಸೆನ್ಸಿಟಿವ್ ಮ್ಯಾಟರ್ಸ್ಗಳಲ್ಲಾದರೂ ಪೊಲಿಟಿಕಲ್ ಪಾರ್ಟಿಗಳು ಸ್ವಲ್ಪ ರಿಸ್ಟ್ರೇನನ್ನು ಮಾಡಬೇಕು ಅಂತ ಅನಿಸುತ್ತೆ ನಮಗೆ, ಭಾಳಷ್ಟು ಅನಿಸುತ್ತೆ. ರಾಜಕೀಯ ಪಕ್ಷಗಳು.
ಕೇಳಬೇಕಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.